ನಮ್ಮಂತ ರಾಜ್ಯ ಸರ್ಕಾರಗಳ ಕತ್ತು ಹಿಸುಕುವಂತ ಕೆಲಸ ಹಾಲಿ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ನಮ್ಮ ಬದುಕು ಅಂದ್ರೆ ನಮ್ಮ ರಾಜ್ಯ ಕರ್ನಾಟಕ. ಸಂವಿಧಾನದ ಪ್ರಕಾರ ಹೆಚ್ಚಿನ ಜವಾಬ್ದಾರಿಗಳು ಜನರ ಕಲ್ಯಾಣಕ್ಕೆ ಸಂಬಂಧಿಸಿದ ಹಾಗೆ ರಾಜ್ಯ ಸರ್ಕಾರದ್ದೇ ಆಗಿರುತ್ತೆ. ಇದನ್ನ ಒಟ್ಟು ದೇಶದ ಜ- ಸರ್ಕಾರಗಳ ಜವಾಬ್ದಾರಿಯಲ್ಲಿ ಶೇಕಡ ಅರವತ್ತೈದರಷ್ಟು ಜವಾಬ್ದಾರಿಗಳು ರಾಜ್ಯ ಸರ್ಕಾರದ್ದಿದೆ, ಶೇಕಡ ಮೂವತ್ತು ಮೂವತ್ತೈದರಷ್ಟು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ ಜನಗಳ ಕಲ್ಯಾಣ ಬಂದಾಗ. ಒಂದು ರಾಜ್ಯ ಸರ್ಕಾರ ಸರಿಯಾಗಿ ಜನಗಳ ಕಲ್ಯಾಣ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂವಿಧಾನಬದ್ಧವಾಗಿ ನಮಗೆ ಬರಬೇಕಾದಂತ ಸಂಪನ್ಮೂಲ, ಅನುದಾನ, ತೆರಿಗೆ ಇವುಗಳನ್ನೆಲ್ಲ ನಮಗೆ ಕೊಟ್ಟಿದ್ದಾರೆ. ಇದು ಸಹ ಕಾಲದಿಂದ ಕಾಲಕ್ಕೆ ನಮಗೆ ಬೇಕಾದಂತಹ ಸಂಪನ್ಮೂಲ ನಮ್ಮ ಕೈಗೆ ಸಿಕ್ಕಿದ್ರೆ ರಾಜ್ಯ ಸರ್ಕಾರ ಸರಿಯಾಗಿ ಜನಗಳ ಕಲ್ಯಾಣ ಮಾಡಬಹುದು, ಬದುಕನ್ನ ರೂಪಿಸ್ಲಿಕ್ಕೆ ವಾತಾವರಣ ಆಗಬಹುದು. ಆದ್ರೆ ಇವತ್ತು ವ್ಯವಸ್ಥಿತವಾಗಿ ನಮ್ಮಂತ ರಾಜ್ಯ ಸರ್ಕಾರಗಳ ಕತ್ತು ಹಿಸುಕುವಂತ ಕೆಲಸ ಹಾಲಿ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ನಮ್ಮ ಸಂಪನ್ಮೂಲಗಳನ್ನ ಕಿತ್ಕೊಂಡು ನಮಗೆ ಬರ್ತಕ್ಕಂತ ಅನುದಾನಗಳನ್ನ ತೀವ್ರವಾಗಿ ಕಡಿತ ಮಾಡಿ ನಾವು ಸ್ವಂತ ಕಾಲ ಮೇಲೆ ನಿಂತು ನಮ್ಮ ಸರ್ಕಾರ, ನಮ್ಮ ರಾಜ್ಯ, ನಮ್ಮ ಜೀವನವನ್ನ ನಡೆಸುವಂತ ನಮ್ಮ ಶಕ್ತಿಯನ್ನ ದಿನೇ ದಿನೇ ಅದನ್ನ ಕಡಿತ ಮಾಡಿ ಕುಂದಿಸಿ ನಮ್ಮ ಮೇಲೆ ಒಂದು ರೀತಿ ಸ್ವಂತ ಜೀವನ ನಡೆಸುವಂತ ಶಕ್ತಿಯ ಮೇಲೆ ಇವತ್ತು ಪದೇ ಪದೇ ದಾಳಿ ನಡೀತಾ ಇದೆ. ಒಂದು ರೀತಿಯ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳ್ಬೋದು ಕರ್ನಾಟಕ ಅಂತ ಸ್ವಾಯತ್ತ ರಾಜ್ಯಗಳ ಮೇಲೆ ನಡೀತಾ ಇದೆ.